ತುಲೆ ಗೈಸ್, ಮುಲ್ಪ ನೀರುಳ್ಳಿ ಮೂರು ಮೂರ್ದು ಕಣ್ಣುಡು ಪೂರ ಬಲ ಬಲ ನೀರು ಜತ್ತೊಂದುಂಡು. ಕಣ್ಣುಡು ಪೂರ ಬಲ ಬಲ ನೀರು ಜತ್ತೊಂದುಂಡು. ಅವು ದುಂಬುದಕುಲು ಪಂತೆರಿಗೆ ನೀರುಳ್ಳಿ ಮೂರ್ನ ಕಣ್ಣು ನೀರು ಬತ್ತುಂಡ ಕೆಬಿಕಿಂಚ ನೀರುಳ್ಳಿದ ಚೂಲಿ ದೀವೊಡು ಪಂಡುದು. ಅವೆನ್ ಯಾನ್ಲ ಒಂಜಿ ಇತ್ತೆ ಟೆಸ್ಟ್ ಮಲ್ತ್ ತೂಯಿನಿ, ಹೆಂಗೆ ಗೊತ್ತಿತ್ತು ನಾವು ವರ್ಕ್ ಆಪುಜಿ ಪಂಡುದು. ಅಲ್ಲೇ ಅಂಚ ದೀತೆ. ಅವು ದೀ ಬೊಕ್ಕ ಜಾಸ್ತಿ ಕಣ್ಣು ನೀರು ಬರೊಂದುಂಡು ಮಾರ್ರೆ. ತಿಗಲ್ದ ಹಟ್ಟ ಪಂತಿನೇಗ್ ಫಸ್ಟ್ ಹಾಕೊಡು. ತಿಗಲ್ದ ಹಟ್ಟ ಏರು ಬಂದಿನಿ ಗೊತ್ತಿಜ್ಜಿ. ಅಬ್ಬೋ ಕಣ್ಣು ಉರಿ, ಎನ್ನ ಕಣ್ಣು ಬೋಂಡು, ಕಣ್ಣು ಬೋಂಡು. ಭಯಂಕರ ಸ್ಟ್ರಾಂಗ್ ಉಂಡು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನೀರುಳ್ಳಿ. ತಿಗಲ್ದ ಹಟ್ಟ ಊರಿಟ್ಟು ನಾಳೆಲ್ಲ ಮಗರೊಂದಿಜ್ಜಿ.
Hey guys, it's me Mister Illu and welcome to my channel On My Way. ಇನ್ನಿತ ವಿಷಯ ಮಸ್ತ್ ಸಿಂಪಲ್. ಅಲ್ಲಿ ನಿಕ್ಲೆಗ್ ಅಲ್ಪ ಬರೆದ್ನ ಮತ್ತೆ ತುನ್ನಾಗ ಗೊತ್ತಾವ ಈ ಕೆಂಚಿನ ಅನ್ಪುನು ಇಂಗ್ಲೀಷ್ ಟೈಟಲ್ ಅತೆ ಕರೆಕ್ಟ್ ಎಂಕೊಂತ ಬರ್ಪುಜಿ ಕಮ್ಮಿ ಅಡ್ಜಸ್ಟ್ ಮತ್ತೊಂದ್ಲೇವೆ. ಬೊಕ್ಕ ಇನ್ನಿತ್ತ ವಿಷಯದಲ್ಲ ಇಜ್ಜಿ ಚೂರು ಟ್ರಕ್ಕಿಂಗ್ ಬಂಡದ ಇಂಚನೆ ಬರ್ತೀನಿ. ಅವು ಬರಂದೆಪ್ಪ ವ್ಲಾಗಿಂಗ್ ಬಂಡದಿನಿ ಫಸ್ಟ್ ಟೈಮ್ ಅಲ್ತಂದಿಪ್ಪುನು ವೀಡಿಯೋ. ಬೊಕ್ಕ ಎಂಚ ಆಪುಂಡು ಎಂಚಿನ ವಿಷಯ ಎಂಚಿನ ಕತೆ ನಿಂಗೆ ಗೊತ್ತಿಜ್ಜಿ. ಅವು ನಿಕ್ಲೆಗ್ ಖುಷಿ ಆಪುಂಡು ಎಂಚಿನ ಅಂದ್ ಗೊತ್ತಿಜ್ಜಿ. ನಿಕ್ಲೆ ಆಡಿಯನ್ಸ್ ನಕ್ಲೆ ನಿಕಲ್ ಪನೋಡು ಅವಂದೇ ಇದೆ ಮುಲ್ಪ ತುಲೆ ಎಂಕಲ ಜಾಗ ಮಾತ್ರ ಭಯಂಕರ ಇಂದೆ. ಬೊಕ್ಕ ನಮ್ಮನ್ನ tulunad ದ ಮಣ್ಣು ಪನೋಡೆ ಇಂದೆ ಎಂಚ ಉಂಡು ಶೋಕಿಜ್ಜೆ ತುಕ್ಕೆ ಇದೆ ಎತ್ತುಲ ಎನ್ನ ಖಜಾನೆ ಉಂಡು ಖಜಾನೆ ಹೋಯ್ತೆ ನಮ್ಮ ಎದುರು ಇಂಚ ಇದೆ ಮುಲ್ಪ ತುಲೆ ತೋಡುಡು ಫುಲ್ಲು ನೀರು ನಿಲಿಕ್ಕೆ ಉಂಡು. ಆನಿತೆ ಪೋಂಡ ಪ್ಯಾಂಟ್ ಚಂಡಿ ಆಪುಂಡು. ಪ್ಯಾಂಟ್ ಚಂಡಿ ಆಪುಂಡು ಮಾಡಿದ್ ಮಂಡೆ ವೆಚ್ಚ ಮಲ್ಪರೆ ಆಪುಂಡು. ಈಗಲೇ ತೋಜ ಬಡತೆ ಪೊಯ್ ಇಂದೆ ದಾನ ಅಲ್ಪರೆ ಅಪ್ಪುಜಿ ನೀರು ನಡಪೊಡೆ ದಾದ ಅಲ್ಪುಂಡು. ನಿಕ್ಲೆ ಒಂಚೂರು ಎಂಜಾಯ್ ಅವಡ್ಚು ವಿಡಿಯೋ. ನಾನು ಬೊಲ್ಲಾಡ್ ಬೊಂಡೆ ನನ್ನ ಪತ್ತೋಡವೆ ಪೊಯ್ ಪೊಯ್ ಅಂಚ ಎಂದೆ ಎಡೆ ಮುಟ್ಟ ಮತ್ತೆ ಪ್ಯಾಂಟ್ ಪೂರ ಚಂಡಿ ಜಸ್ಟ್ ಮಲ್ಪುಗ ಚಿರವಡು ಬಾರಿ ದುನ್ನದ ಐಟಮ್ಸ್ ಮತ್ತೆ ಪತ್ತೊಂದೆ ಒಂಜಿ 10-15 ಕೆಜಿದ ಕಲ್ಲು ಪೂರ ಉಂಡು ಐಟು. ಅಲ್ಲು ಇಲ್ಲಡ ಜಾಗ ಇಜ್ಜಿ ಅಂಚ ಪಾಡಿ ಇಡ್ಬೋದಂತೆ ಜಿಮ್ಮು ಮಲ್ಪುಗ ಉಂಡಿದು ದಾದನ್ ಪರ್ ಅವಂದೆ ನಡಪರೆ ಬಚ್ಚನ್ ಮಾರೆ ದಾದ ಮಲ್ಪುನು. ಇತ್ತದ ಫುಡ್ ಲಂಚನೆ ನಮಕ್ ತಿಕ್ಕುನು. ಬೊಕ್ಕ ನರಮಣಿ ಎಂಚಿನ ಅಂದ್ ಪಂಡ ಉದಾಸೀನಲ್ಲ ಜಾಸ್ತಿ ಅವಲ ಇತ್ತದಕ್ಲೆಗ್ ದುಂಬುದಕ್ಲೆಗ್ ಅಂಜಿ ಬಂಗ ಬತ್ತದ ಗೊತ್ತಿತ್ತು ನಿಮಗೆ. ಅಂತ ದಕ್ಲು ಅಂತ ಚುರುಕ್ಲ ಇತ್ತೇರು ಆಯಾಸೆಲ್ಲ ಜಾಸ್ತಿ ದುಂಬುದಕ್ಲು. ಅಲ್ಲಿ ಇನ್ನ ಅಜ್ಜರ್ ಮತ್ತೆ ಇತ್ತಲ್ಲ ಒಲ್ಲೇರು ಎಂಚ ಗಟ್ಟಿ ಒಲ್ಲೇರು ಗೊತ್ತುಂಡೆ. ನಮಗ್ ಮತ್ತೆ ಇತ್ತ ಜಾಸ್ತಿ ಆತು ಪೂರ ಬದುಕರ ಪೂಜಿ. ನಮಗೆ ದಾದ ತಿಕ್ಕೊಂಡಿ ಫ್ರೆಶ್ ಪೂರ ಬುಡ್ದು ತಿಂದ್ರೆ ದಾಲ ತಿಕ್ಕುಜಿ ಎಂಕ್ಲೆ ಅಂಚ ಇದೆ ಎಂಗ್ಲ ನೋಡ್ಬತ್ತಲೆ ಪಾಡಿದೆಲ್ಲ ಎಂಟ್ರಿ ಆಗ್ತೇನೆ ಹೆಚ್ಚು ಹೋಗದ ಪಾಡಿ ಗೊತ್ತನೆ ನಮ್ಮ ಊರುಡು. ಎಂಗ್ಲ ಬೊಕ್ಕ ಎಂಕಲ್ನ ಎಂಚಿ Kudla, Udupi, ಬೊಕ್ಕ ಕುಂದಾಪುರ ಇಂಚಿದಕ್ಲೆ ಎಂಕ್ಲೆ ಮತ್ತು ಲೋಕಲ್ ಜನಕ್ಲೆಗ್ ಈ ಪಾಡಿ ನೀರು ಒಂದು ಮತ್ತು ಪೊಸತತ್ತೆ. ಎಂಕ್ಲೆ ಖುಷಿ ಆಪುಂಡು ಇಂಚಿನ ಜಾಗೆಗೆ ಪೋರೆ ಅತೆ. ಜಾಸ್ತಿ ಆದ ಎಂಕ್ಲು ಪೋಂದೆ ಇಪ್ಪ ಇಂಚಿನ ಜಾಗೆಗೆ ಇಲ್ಲದ ಬೆತ್ತಡ್ಡೆ ಇಪ್ಪುಂಡು ಪಾಡಿ ಗಿಡಿ ಪೋಂದಿಪ್ಪ ಪಾಡಿ ಮಾತ ಪೋಪಾರತೆ ದಾಲ ಮಲ್ಪೊಡ್ಚಿ ಸ್ವಲ್ಪ ಮರ ಗಿರ ಮತ್ತು ಅಂತ ಜಾಸ್ತಿ ಕಡ್ಪೊಡ್ಚಿ. ನುಂಗೆಲ್ ಗಿಂಗೆಲ್ ಇತ್ತನ ತೊಂದರೆ ಅಜ್ಜಿ ಇತ್ತೆ ಕನಕ್ ಮತ್ತು ಪೋಪಾರ ನುಂಗೆಲ್ ಬೊಕ್ಕ ಪಜ್ಜಿನ ತೋರುದಾದ ಮಲ್ಪುಂಡು ಮಲ್ಲ ಮಲ್ಲ ಮರಕ್ಲಿನ ಮತ್ತೆ ಜಾಸ್ತಿ ಕಡ್ಪಾರ ಪೋಡ್ಚಿ. ಪಂಡ ಇತ್ತೆ ನಿಕ್ಲೆ ಗೊತ್ತುಂಡು ಟೆಂಪ್ರೇಚರ್ ಮತ್ತೆ ಜಾಸ್ತಿ ಆತುಂಡು ಬೊಕ್ಕ ತೂಲೆ ಇತ್ತೆ ರೋಗ ಗೀಗ ಮತ್ತು ಭಾರಿ ಜಾಸ್ತಿ ಆತೆ. ಮತ್ತು ಎಂಕ್ಲಿನ ಕಾರಣ ನಡ್ದೆ ಬೊಕ್ಕ ಎಂಕ್ಲೆಗ್ ಬೊಕ್ಕಂಜಿ ಜಾಸ್ತಿ ಅಭ್ಯಾಸ ಎಂಚಿನ ಪಂಡ ಎಂಕ್ಲೆ ಎಂಚಿನ ಒಂಜಿ ತಿನ್ನಡು ಪಾಡಿಗ್ಬೋದು ಒಂಜಿ ನೀರು ಪರಾಡು ಇಜಿನ ಬೇತ ದಾದಲ ಆಯ್ತಾ ಪ್ಯಾಕ್ ಇಜಿನ ಪ್ಲಾಸ್ಟಿಕ್ ಗೀಸ್ಟಿಕ್ ಪೂರ ಉಂಡತೆ ಮುಲ್ಪ ತಿಕ್ಕೊಂಡು ಅಂದೆ ಮುಲ್ಪ ತಿರ್ತಲ ಬೂರ್ದುಂಟು ತುಲೆ ಓ ನೆಟಂಜಿ ತೋಜುಂಡೆ ಅಂದೆ ಅಂದೆ ಒಂದು ಪೂರ ಪ್ಲಾಸ್ಟಿಕ್ ಎಂಕ್ಲೆಗ್ ಬೋಡ ಇದೆ ಎಂಕ್ಲೆ ತಿನ್ಪುನು ಎಂಕ್ಲೆ ಒಂದೊಂದು ಹಾಕುನು ದಾದ ಮಲ್ಪುನು ಪನ್ಲೆ. ಅಂಚ ಮತ್ತೆ ಇಪ್ಪುನಾಗ ಎಂಕಲ್ ದಕ್ಕದ ಹಾಳು ಮಲ್ತು ಪಾಡಿಯ ಪೂರ ಲಾಸ್ಟಿಗೆ ಎಂಚಿನ ಅಂಡವು ಎಂಕ್ಲೆಗೆ ತಿಕ್ಕಂಡಲ್ಲಿ ಇತ್ತೆ ತೋಜಿಜೆ ನಿಕ್ಲೆಗೆ ಮತ್ತ ಒಂದು ಕೊರೋನಾ ಬತ್ತನಿಗೆ ಬೇತೆ ಬೇತೆ ಒಂಚಿನ ರೋಗ ಬರ್ಪುಂಡು ನೋಡಿದ್ದು ಒಂದಿತ್ತ ಸ್ಟಾರ್ಟಿಂಗ್ ಆತೆ ಸತ್ಯವಾದ್ಲ ಪನ್ನೊಡು ಒಂದಿತ್ತ ಸ್ಟಾರ್ಟಿಂಗ್ ನನ್ನ ಬರ್ಪುಂಡು ತುಲೆ ಮಲ್ಲ ಮಲ್ಲ ಸೀಕಲು ಮತ್ತ ಐಕ್ ಅಂಚ ಮಾತ ಬರ್ಪುನ ಹಿಡ್ದು ತುಂಬೆ ನಮ್ಮನೆ ಒಂಚೂರು ಎಚ್ಚರಿಕೆ ಮಲ್ಪೊಡು ಒಂದು ಮತ್ತೆ ನಮ್ಮನ ಕರ ಹಿಡ್ದೆ ಅಪ್ಪನ. ಅಬ್ಬಾ ಪ್ಯಾಂಟ್ಲ ಜಾರೊಂದುಂಡು ಮಾರೆ ಅಲ್ತಿನ ಮುಟ್ಟ ನಡತ ಸಪುರ ನಂದು ತೋಜುಂಡು ಬಚ್ಚುಂಡು. ಎನ್ನ ಪ್ಲ್ಯಾನಿಂಗ್ ಆ್ಯಕ್ಚುಲಿ night camping ಮಲ್ಪೊಡು ಪಂಡುದು ಎನ್ನ ಪ್ಲ್ಯಾನಿಂಗ್ ಅಂಚ. ಬೊಕ್ಕ ಯಾನ್ ವಿಷಯ ಎಂಚಿನ ಗೊತ್ತುಂಡೆ ಇತ್ತೆ ಯೂಟ್ಯೂಬ್ ಅನ್ನಿತ್ತ ಕೆಲವು ಚಾನಲ್ ಮತ್ತೆ ತೂಯೆ ಐಡಿ ಬಯ್ಯನಕ್ಲ ಚಾನಲ್ ಮತ್ತೆ ಉಂಡತೆ ಮತ್ತು ಕೆಲವು ಚಾನಲ್ ಅಂತೂ ಎಂಚಿನ ಉಂಡ ದಾಲಿಜ್ಜಿ ಒಂಜಿ ಫೇಕ್ ಕಂಟೆಂಟ್ ಒಟ್ರಾಸಿ ಪಾಡ್ನು ದಾದಂದಿಜ್ಜಿ ಒಂಜಿ ಪಾಡಿ ಪೋಪುನ್ಗೆ ಅಲ್ಪ ಅಂಚಿನ ಪಿಲಿ ಗಿಡ ಬರ್ಪುನ್ಗೆ ಸಿಂಹ ಬರ್ಪುನ್ಗೆ ಒಕೆಂಚಿನ ಕುಲೆ ಗಿಡ ತೊಂಬತ್ತನಿಗೆ ಕುಲೆ ತಿನ್ರ ಬತ್ತನಿಗೆ ತಿನ್ರ ಬರ್ಪು ಜಾಬ್ ಎಂಕ್ಲ ಗೊತ್ತಿಜ್ಜಿ ಕುಲೆ ತಿನ್ಪುಂಡೆ ನರವನೆ ಎಂಕ್ಲ ಗೊತ್ತಿಜ್ಜಿ ಪನ್ಲೆ ಕಮೆಂಟ್ ಬಾಕ್ಸ್ ಪಾಡ್ಲೆ. ಒಕ್ಕ ಅಂಚಿನ ಉಂಡ ಅಂಚ ಫೇಕ್ ಕಂಟೆಂಟ್ ಕೆಲವು ಮತ್ತ ತೂಯೆ ಐಕ್ ಕೂಡ ಒಂಜಿ ತಮ್ಮನೇಲ್ ಪಾಡ್ದು ಈತ್ ಮಲ್ಲ ಅಂಚೆಂಚಿನ ಮಲ್ತು ಪಾಡ್ದೇರು ಅಂಚ ಎಂಕ್ಲೊಂಜಿ ಜಾಸ್ತಿ ಇತ್ತೆ ಆನ್ಲೈನ್ ಒಂಜಿ ನೈಟ್ ಒರಿಯನೆ ಬೇತೆ ಇರ್ಲೆ ಜಿಂದೆ ತುಲೆ ನಾ ಸುತ್ತಮುತ್ತ ಮಿತ್ತು ತಿರ್ತಿಂದ ತಿರ್ತು ಮಿತ್ತು ಪೂರ ತುಲೆ ಅಲ್ಪ ಲೇರ್ಲೆ ಇಜ್ಜೆರ್ ಯಾನ್ ಒರಿಯನೆ ಇಪ್ಪುನು. ಇನಿ ಒಂಜಿ ದಿನ ನೆಂಚಿನ ಹೊತ್ತುಂಡೆ ಇತ್ತೆ ಒಂಜಿ ಮಧ್ಯಾಹ್ನ ಆತುಂಡು ಮಧ್ಯಾಹ್ನ ಇತ್ತೆ ಏತು ಗೊತ್ತುಂಡೆ 2 ಗಂಟೆ 2.5 ಗಂಟೆ ಅಂಡು ಇತ್ತೆ ಇತ್ತೆ ಮುಲ್ಪ ಬೈದಾನೆ ಇತ್ತೆ ಬಡವಲ ಒಂದಿಜ್ಜಿ ಇಲ್ಲಡ ಅಮ್ಮ ಗಟ್ಟಿಡ್ ತಿನ್ಪದ ಕಡ್ಬಿಡ್ತಾರೆ ಅಂಚ ಬಡವಂಡ ಐಕ್ ಬೋಡಿತ್ನ ಪೂರ ನೆಟ್ಟುಂಡು ಬ್ಯಾಗಡ್ ಅಂಚ ಇನ್ನು ನೈಟ್ ಯಾನ್ ಒರಿಯನೆ ಮುಲ್ಪ ಕುಲ್ಲೋಡು ಬಂಡದುಲ್ಲೆ. ಮತ್ತು ಮುಲ್ಪ ಒಂಚೂರು ಆ ಗುಡೆ ಈ ಗುಡೆ ಪಾಡ್ರ ಅಪ್ಪು ನಂದು ಗೊತ್ತಿಜ್ಜಿ ಆ ಗುಡೆ ಪಾಡ್ರಂಡಲ ಆಯ್ಕೆ ಬಂಡ ಇತ್ತೆ ಬರ್ಸತ್ತೆ ಆ ಗುಡೆ ಪಾಂಡಲ ತೂ ಉಂತುಜಿ ತೆಕ್ಕೊಂಡು ಬೊಕ್ಕ ಅಂಚಿನ ಅಲ್ಪ ಟ್ರೈ ಮಲ್ಪೊಲಿ ಅತ್ತೆ, ಟ್ರೈ ಮಲ್ ತೂಕ ಅಂದೆ ಅಂತ ದುಂಬಿಂಚಿನ ನಡತದೆ. ಅಲ್ಪ ಒಂಜಿ ಎಡ್ಡೆ ಜಾಗ ಉಂಡು, ಅಲ್ಪ ದಾಲ ಟೆಂಟ್ ಪಾಡ್ರೆ ಆಪುಂಡು ಇಂಚಿನ ತೂಕ. ಬೊಕ್ಕೊಂಜಿ ಎಂಚಿನ ಗೊತ್ತುಂಡೆ ಅಂದೆ ಇಂಚಿತ್ತಿನ ಪ್ಲೇಸ್ಲೆಗ್ ಮಾತ ಅದಾಗ ಒಂಚೂರು ಚೂರು ವಿಸಿಟ್ ಕೊರೊಂದಿಪ್ಲೆ ಮಾತ್ರ ಹಾಳು ಅಲ್ಪ ಪೋದು ಕಜವು ಗಿಜವು ಪೂರ ದಕ್ಕದು ಹಾಳು ಮಲ್ಪೊಡ್ಚವೆ. ಅಲ್ಪ ಇಲ್ಲ ಕೈತಲ್ ಮಿನಿ ಎಲ್ಲೆಲ್ಲಿ ಇತ್ತಂಡ ಬೊಕ್ಕೊಂಜಿ ಪಂಡ ಇಂಚ ನಿಕ್ಲು ನೈಟ್ ಪೂರ ಉಂತುನ ಇಂಚ ಮಾತ ಟ್ರೈ ಮಲ್ಪೊಡ್ಚಿ ಪಂಡ ಅವು ಡೇಂಜರಸ್ ಏತ್ ಪಂಡಲ. ಅಲ್ಪ ಕಾಡುಡು ನಿಕ್ಲೆ ಗೊತ್ತುಂಡು ಅಂಚ ಹುಚ್ಚು ಗಿಚ್ಚು ಪೂರ ಇಪ್ಪುಂಡು. ಬೊಕ್ಕೊಂಜಿ ವಿಷಯ ಎಂಚಿನ ಪಂಡ ನಮನ ಇಂಚಿ ಮತ್ತ ನಿಕ್ಲೆ ಗೊತ್ತುಂಡು ಕುಲೆ ಗಿಲ್ಲೆ ಅವು ಒಂದು ಪೂರ ಪನ್ಪೇರು. ಆಂಡ ಕುಲೆ ಗುಲೆ ಪಂಡದು ಎಂಕ ಐತದಲ್ಲ ಒಂದು ಟೆನ್ಷನ್ ಇಜ್ಜಿ. ಎಂಕ್ಲೆ ಇತ್ತೆ ಬೈದ ಒಂದು ಪ್ಲೇಸ್ ತುಲೆ ಎಂಚಂಡ ಸೂಪರ್ ಇಜ್ಜ they super ಖುಷಿ ಆಪುಂಡ ತೂನಾಗ. ಎನ್ನ ಫ್ರೆಂಡ್ ಅವ್ರಿಗೆ ಇಲ್ಲಿ ಹೇಗ್ಲ ಒಂದು ಮತ್ತು ಭಾರಿ ಇಷ್ಟ ತೂನಾಗ. ಈಗ ನಂಜಾವು ಯಾನ್ ಇನಿ ಬೈದ ಬಣ್ಣಾಗ ನಾನು ಜಾಸ್ತಿ ಅದಿಂಚ ಅವರಿನೇ ಬರ್ಪುನು ಪಾಡಿದಂಚೆ ಮಾತ ಒಂಜಿ ತೂರ ಖುಷಿ ಆಪುಂಡಿ ದಾದನ್ ಪಾರ್ ಸೂಪರ್ ಆತ ಒಂದು ಮತ್ತ. ಬೊಕ್ಕ ಎಂಚಿನ ಗೊತ್ತುಂಡೆ ನಿಕುಲು ಬೊಡ್ಡ ತೂಲೆ ಇಲ್ಲಡು ಕುಲ್ಲೆ ಇಜ್ಜಿನ ಒಲ್ಪಲ ಇತ್ತೆ ಕೆಲವು ಜನ ಬೇಲೆ ಪೋಪುನಕ್ಲು ಇಪ್ಪಾರು ಆಫೀಸ್ಗೆ ಅವಡು ಇಜ್ಜಿನ ಬೇತೆ ಒಲ್ಪಲ ಕಾಲೇಜ್ ಪೋಪುನಕ್ಲು ಉಲ್ಲೇರು ಮಸ್ತ್ ಜನ ಸ್ಟೂಡೆಂಟ್ ನಕ್ಲು. ಇದು ಎಂಚಿನ ಪಂಡ ಸಿಟಿಟ್ ಮಾತ ನಿಕ್ಲು ಎತ್ಲ ತಿರುಗ್ಲೆ ಎಂಚಿನಲ ಮಲ್ಪಲೆ ಎಂಚಿನ ಗೊತ್ತಿನ ಮನಸ್ಸಿಗೆ ಒಂಜಿ ನೆಮ್ಮದಿ ಪಂಡ ದಿಪ್ಪುಜಿ ಗೊತ್ತಂಡೆ. ಕೆಲವು ಜನಕ್ಕೆ ಬೇಲೆ ನಡುಟು ಒಂಚೂರು ಫ್ರಸ್ಟ್ರೇಷನ್ ಗೊತ್ತಂಡೆ, ಸ್ಟ್ರೆಸ್ ಮತ್ತು ದೂರ ಅವರ ಅದಾದ ಮಲ್ಪೊಡು ಗೊತ್ತಂಡೆ. ಒಂಜಿ ದಿನ ಎಂಚಿನಲ್ಲ ದಾಲ ಅಲ್ಪ ಹಾಳು ಮಲ್ಪೊಡ್ಚಿ ಇಲ್ಲದ ಕೈತಲ್ಲಿ ಇಂಚಿತ್ತ ಎಂಚಿನ ಒಂಜಿ ಎಡ್ಡದ ಒಂಜಿ ಪ್ಲೇಸ್ ಇತ್ತು ನಮಿನಿ ಅಲ್ಪ ಒಂಜಿ ಅರ್ಧ ಗಂಟೆ ಬೋಡ ನಿಕ್ಲು ಕುಲ್ಲು ತುಲೆ ಮನಿಪ್ಪಂದೆ ಅರ್ಧ ಗಂಟೆ ಜಾಸ್ತಿ ಬಿಡ್ಚಿ ನಿಖಲ್ನಾತಿಗೆ ಒಂಜಿ ಮನಿಪಂದೆ ಕುಲ್ಲೆ ಅಲ್ಪ ಹೋದ್ ಮಾತ್ರ ಕಜಾವು ಗಿಜಾಮಿನಿ ಬಿಲ್ಕುಲ್ ದಕ್ಕಡವೆ ಪ್ಲೀಸ್. ಅವು ಪಂಡ ಎನ್ನೊಂಜಿ ಹಂಬಲ್ ರಿಕ್ವೆಸ್ಟ್ ನಿಕಳ್ಳ ಅಂಚ ಮತ್ತೆ ದಕ್ಕೊಡ್ಚಿ ಪಂಡ ಹಾಳು ಮಲ್ಪೊಡ್ಚಿ ಅಲ್ಪಲ್ಲ ಪೋಂಡಲ ನಿಕ್ಲು ಪೋಯಾರ ಅಲ್ಪ ಕುಲ್ಯಾರ ಎಡ್ಡಡೊಂಜಿ ತೂಯಾರ ಅಂಡ್ ಕುಲ್ಲುದು ಬಲೆ ಬೊಕ ಇಂಚ ಉಂತನ ಮತ್ತೆ ಪ್ಲಾನ್ ಮಲ್ಪೊಡ್ಚಿ ಐಕೆ ಆನುಲ್ಲ ತಯ ನಿಕ್ಲೆ ತೋಜಾವೆ ನೈಟ್ ಉಂತನ ದಾದಾ ಪುಂಡು ಅಂಚೆಂಚಿನ ಪುಂಡು ತೂಕ ಎಂಕ್ ಎಂಚಿನ ಪುಂಡು ಗೊತ್ತುಜಿ ಎನ ನೀನು ಕುಲೆ ಕೊನ ಪುಂಡ ಎಂಚಿನ ಅಂತ ಗೊತ್ತುಜಿ ತೂಕ ಅಂಚ ಕುಲೆ ಕೊನುಂಡಲ್ಲ ಎನ್ನ ಮೊಬೈಲ್ ಒಂಜಿ ಮುಲ್ಪ ಪಾಡಿರ್ಬೂರ್ದು ಪೋವೆ ನಾನು ಲೊಕೇಶನ್ಲ ಕೊರ್ಪುಜಿನಿ ನೆಟ್ ಒಂಜಿ ಮಾತ್ರ ನಿಕ್ಲೆ ಕೇಂದ್ರಲ್ಲ ಬಲ್ಲಿಯವೆ ಕಮೆಂಟೆಡ್ ಕೇಂಡಲ ನೀನು ಪನ್ಪುಜಿ ದಯಪಂಡ ಲೊಕೇಶನ್ ಪಂಡ ಎಂಚಿನ ಪಂಡ ಎಂಕಲ ಮುಲ್ಪ ಲೋಕಲ್ದಾಗಲು ಕೆಲವು ಜನ ಜಾಗ ನಾಡೊಂದು ಬರ್ಪೇರು. ಅಟೆ ಪ್ಲೇಸ್ ಮಾತ್ರ ಬಾರಿ ಎಡ್ಡೆ ಉಂಟು ಸೂಪರ್ ಪ್ಲೇಸ್ ಒಂದು ಒಂಥರ ಅಲ್ಪ ಅಲ್ಪ ಓಪನ್ ಪ್ಲೇಸ್ ಅಲ್ಪ ಅಲ್ಪ ಮಸ್ತ್ ಪಾಡಿದ ಲೆಕ್ಕ ಮಾತ ದುಂಬು ದುಂಬು ಪೋನಾಗ ಒಂದು ಮಲ್ಲ ಒಂದು ಉಪ್ಪುಂಡು ಪಾಡಿ ಮಸ್ತ್ ಮಲ್ಲ ಪಾಡಿ ಒಂದು ಎದುರು ಎದುರು ಪೋನಾಗ ಒಕೆಂಚಿನ ಬನ್ನಾಗ ಇಂಚ ಲೋಕಲ್ದಾಗಲು ಪೂರ ಬರ್ತದೆ ನೆಟ್ಟೆ ಜಾಗ ಎಡ್ಡೆ ಉಂಡು ಮಾರೆ ತೋಜ್ಪಾದ ವೀಡಿಯೋಡು ಅಲ್ಪ ಒಂಜಿ ಪಾರ್ಟಿ ಗಿಟಿ ದಾಲ ಮಲ್ಪೊಡು ಬಂಡದು ಮುಲ್ಪ ಕಜವು ಗಿಜವು ಪೂರ ಕಂತ ಪಾಡುವೆರ್. ಬೊಕ್ಕ ಒರಿಯ ಮಲ್ತೆಡ ಬೊಕ್ಕ ವೆಂಚಿನ ಪುಂಡ ಐಟು ಒರಿಯ ಪೋದು ಕುಡೋರೆಡ ಪನ್ಪೆ ಅವು ಒಂಜಿ ನಾಲ್ಕು ಜನ ಜಾಸ್ತಿ ಬರ್ಪೇರು ಐಟು ಕೂಡರೆ ಪೋದು ಕುಡರೆ ಅಂಚನೆ ಒರಿಯನೇ ಬತ್ತು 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 ಬತ್ತದ ಅಲ್ಪ ಪೂರ ಜಾಗ ಪೂರ ಗಲೀಜು ಮಲ್ತು ಪಾಡುವೆರ್. ಅಂಚ ಅದು ನೇಚರ್ ಹಾಳು ಮಲ್ಪುನು ಬೊಡ್ಚಿ ದಾದ ಪನ್ಪಾರ ಇನ್ನು ಬೊಡ್ಡ ನಿಗ್ಲೆ ತೂ ಪನ್ಪೆ ತುಲೆ ಇನ್ನು ತುಲೆ ಯಾನ್ ಮುಲ್ಪ ಬೈದೆ ನೀನು ಮರ ಗಿರ ದಾಲ ಕಡ್ಪುಜ್ಜಿ ಅಂದೆ ಮುಲ್ಪ ಒಂಜಿ ಕಜವು ಗಿಜವು ದಾಲ ದಕ್ಕುಜಿ ಐತ ಬದಲಿಗೆ ದಾದ ಪಂಡ ನೆಟ್ಟೆ ಒಂತ ಪ್ಲೇಸ್ಲೆ ಯಾನ್ ತೂ ಒಂದು ಬತ್ತೈತೆ ಬನ್ನಾಗ ಅಲ್ಪ ಮತ್ತೆ ಎಂಚಿನ ಪಂಡ ಆಲ್ರೆಡಿ ದುಂಬು ಮತ್ತೆ ಕಜವು ದಕ್ಕದು ಪಾಡದೇರು ಕೆಲವು ಎನ್ನ ಕೈಟ್ ಆಯ್ನಾತೆ ಕ್ಲೀನ್ ಮಲ್ತು ಪೋಪುನು ದಾದ ಅನ್ಪಾರ್ ಬೆಸ್ಟ್ ಅತೆ.
ಎಂಕಲ್ ನೆಟ್ಟ ದುಂಬು ಮಾತ ಬರಂದಿತ್ತ ದುಂಬು ಎಂಚಿನಂದ್ ಬನ್ನಾಗ ನೆಟ್ಟೆ ಮೀನು ಮಾತ ಬತ್ತೊಂದು ಇತ್ತೆರು. ಅಂಚ ಎಂಕ್ಲ ಬತ್ತೊಂದಿತ್ತೆ ಎಂಕ್ಲೆ ಈ ಮೀನು ಬತ್ತನ ಮಾರ್ಲು ಮಾತ ಜೋರು ಒಂಜಿ ಟೈಮ್. ಅಂಚ ಮೀನು ಬತ್ತರ ಬಂದಾಗ ನೆಟ್ಟು ಮಲ್ಲ ಮಲ್ಲ ಮೀನು ಮಾತ ತಿಕ್ಕೊಂದಿತ್ತಂಡೆ ದುಮ್ಮತ್ತ. ಇತ್ತೆ ಎಂಚಿನ ಆತನ ಬಂಡ ಎಂದೆ ನಮ್ಮ ಇಂಚನೆ ಇಲ್ಲದ ಕಜಾವ ಎಂಚಿನ ತಿಕ್ಕಂಡು ಪ್ಲಾಸ್ಟಿಕ ಎಂಚಿನ ಮಣ್ಣು ಮಸನ ತಿಕ್ಕಿನ ಸಂಕ ಪಸನ ತಿಗಲ್ದ ಕಟ್ಟ ಪೂರ ಕನತದ ಪಾಡು ನೋಡಿ ತೋಡುಗು. ಇತ್ತೆ ಎಂಚಿನ ಆತನ ಬಂಡ ತೋಡುಡು ಮೀನು ಬುಡ್ದು ದಾಲ ತಿಕ್ಕುಜಿ. ಇತ್ತೀಚೆಲ್ಲ ತರುಕುಲುಲ್ಲ ಇತ್ತೆ ತೂರ ಪಂಡ ಅವು ತರುಕುಲೇನು ಬುಡ್ಪೇರ ಅವೆಲ್ಲ ಪತ್ತರ ತೂಪೇರು ಮಾರೆ. ಎಂಚಿನ ಪನ್ನೋಡು ಜನಕ್ಲೆಗ್ ಅಂಚ ನರಮನಿಗೆ ಆಸೆ ಜಾಸ್ತಿಗೆ ಇಲ್ಲದ ಬರಿಟೆ ಕಕ್ಕೆ ಸೇತು ಬುಡ್ಡಲ ಪನ್ಪೆ ಇನಿ ದೆದ್ದಿಲ್ಲ ಎಲ್ಲ ಕಜಿಪುಗ ಒಂದು ಅಂಚಿತ್ನ ಜನ ದಾದ ಪನ್ಪುನು ಎಂಕಲ್ ಒಂಚೂರು ಸ್ವಾರ್ಥಿಲು ಗೊತ್ತಾಂಡೆ. ಅಂಚ ದಾಲ ಬುಡ್ಪು ಜನಮ್ಮ ನಮಕ್ ಧರ್ಮಗ ತಿಕ್ಕೊಂಡು ನೋಡತ್ತೆ ಓಲಾಪುಂಡು ಎಂಕ್ಲೆಗ್. ಅವೆಂಚಿನ ಒಂಜಿ ಡೈಲಾಗ್ ನೆನ್ಪಂಡು ಮಾರೆ ಒಂದು ಬೇಪದ ಬಂಡ ಪೆರ್ಗುಡಲ ಆಪುಂಡು ಪನ್ಪೆರತೆ. ಅಂಚ ಅಂಚ ಧರ್ಮಗ ತಿಕ್ಕಂಡು ಎಂಕ್ಲೆಗ್ ಎಂಚಿನಲ್ಲ ಆಪುಂಡು ಅಂಡ ಇಲ್ಲಿಂದೆ ನೆಟ್ಲ ಬೇಜಾರಪ್ಪ ಅಂದ್ರೆ ನೆಟ್ಟ ಬರಿಟ್ತುಲೆ ತೋಜನೆ ಮರಟ್ಟು ತೊಟ್ಟೆ ಗಿಟ್ಟೆ ಪೂರ ಬತ್ತ ನೇಲೊಂದು ನೆಂಚಿನ ಬೊಳ್ಳಾಡು ಬತ್ತ ತಿಕ್ಕೊಂದಿನಿ. ಅವೆಂಚಿನ ಎಂಕಲ್ ಪೂರ ದಕ್ಕದಿನಿ ತೋಡು ಗೊತ್ತಂಡೆ. ಚ ಮತ್ತೆ ಹಾಳು ಮಲ್ಪೊಡ್ಚಿ ಅಲ್ಪ ಬತ್ತಂಡಲ ಅಂಚ ಒಂಜಿ ವೇಳೆ ನಿಕ್ಲು ಅಲ್ಲ ಪೋಂಡಲ ಪೋಡ್ಚಿ ಪಂಡ ಪಾಡಿರ್ ಜಾಸ್ತಿ ಮತ್ತೆ ಅಂಚಿಂಚಿ ಮತ್ತೆ ಪೋಡ್ಚಿ ಅಂಡಲ ಒಂಜಿ ವೇಳೆ ನಿಕ್ಲು ಪೋಂಡಲ ಗಲೀಜ್ ಒಂಜಿ ಮಲ್ಪೊಡ್ಚ ಒಂಜಿ ಪ್ಲೀಸ್. ಎಂಕ್ ಬಚ್ಚಿಂಡು ಒಂದು ಬ್ಯಾಗ್ ಮಸ್ತ್ ದುಣ್ಣು ಉಂಡು ಸಾಧಾರಣ ಒಂಜಿ ಕ್ವಿಂಟಲ್ ಗಟ್ಟಲೆ ಉಂಡು. ಅತ್ತುಲ ಎಂಚೆಂಚಿನ ಉಂಡು ನೆಂಕೆ ಗೊತ್ತುಂಡು. ಅಬ್ಬೋ ಹಬ್ಬ ದೇವರೇ ಹಾ ಒಂಚೂರು ಬ್ಯಾಗ್ ದೆಪ್ಪೇವೆ. ಒಂದು ಬ್ಯಾಗ್ ಮಾತ ಮುರಣಿದೆ ತೊನ್ಯಾನ್ ಅಂಚ ಒಂದು ಬ್ಯಾಗ್ ಬೊಕ ಟೆಂಟ್ ಪೂರ ಮಲ್ದೆ ಬೊಕ ನಾನು ಯೂಸ್ ಮಲ್ತಂದೆ ಪುನಃ ಸೆಲ್ಫಿ ಸಿಕ್ಕೊಂಡತೆ ಒಂದು ಪೂರ ಇಲ್ಲಡೆ ಮಲ್ದಿನ ಎಂಕಲೆ ಎಂಚ ಮಲ್ದಿನಿಂದ ಗೊತ್ತಾವಡುಂದಂಡ ಕಮೆಂಟೆಡ್ ಪಾಡ್ಲೆ ಒಂದೇ ಯಾನ್ ಪನ್ಪೆ ನಿಕ್ಲೆಗ್ ಎಂಚ ಎಂಚ ಮಲ್ಪೊಲಿ ಇತ್ತ ಮತ್ತೆ ಐಡಿಯಾ ಕೊರ್ಪೇನ್ ಅವಂದೇ. ಬೊಕ ಒಂದು ಬ್ಯಾಗ್ ಮತ್ತೆ ಯಾನ್ ಎಂಚಿನ ಪನ್ಪೆ ಅಲ್ಪ ತಂದಿನಿ ಎಂಚ ಉಂಡು ಎಡ್ಡೆ ಕ್ವಾಲಿಟಿ ಪೂರ ಪನ್ಪೇನ್. ಒಂದು ಪ್ಲೇಸ್ ತುಲೆ ಇಂದೆ ಎಂಕಿನಿ ಮಂಡೆ ಬೆಚ್ಚ ಪಂಡ ಒಂಜಿ ಒಂಜಿ ಪಂಡ ನೈಟ್ ಸ್ಟೇ ಆಪುನಂಡಲ ಒಂಜಿ ಸೇಫ್ಟಿಗೋಸ್ಕರ ಒಂಜಿ ಎಲ್ಲಿ ಒಂಜಿ ಕ್ಯಾಂಪ್ ಫೈರ್ ಮಲ್ಪೊಡು ಅಂದೆ. ಚಿತ್ತೆ ಮರಿಯಲ್ಲಡು ದಾದ ಮಲ್ಪುಂಡು ಎಂಕ್ ಮಂಡೆ ಪೋಂದಿಜ್ಜಿ ಪೂರ ಚಂಡಿ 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 ಒಂಜೊಂಜಿ ಇರಲ ಸಮೇತ ಚಂಡಿ ಆತಂಡೆ. ಅಂಚ ದಾದ ಅಲ್ಪುನು ದಾಲ ಮಲ್ಪುಗ ಅಕ್ಕ ಯಾನ್ ಐಟ್ಲ ಕೆಲವು ತಿನ್ನಿ ಗಮ್ಮತ್ತು ಮಲ್ಪಡು ಉಂದುಲ್ಲೆ ಎಂತು ನೈಟ್ ಮಲ್ಪುನ ಏನು ಸ್ಟೇ ಆಪುನು ಅಂಚ ಎಂಕ್ ಒಂಜಿ ಮರ್ಲ್ ಎಂಚಿನ ಉಂಡ ಎನ್ನ ಫ್ರೆಂಡ್ ಒರಿ ಒಲ್ಲೆ ಅಂಚ ಆಯೆ ಎಂಚಿನ ಈ ಗೋಸ್ಟ್ ಡಿಟೆಕ್ಟರ್ ಪೂರ ಐಟ್ ಮಾತ ಐಕ್ ಬಾರಿ ಇಂಟ್ರೆಸ್ಟ್. ಅಂಚ ಇನಿ ನೈಟ್ ಎಂಕ್ ಲವ್ಲು ಒಂಚೂರು ಗೊಬ್ಬು ತೂಕ ಅಂದೆ ಯಾನ್ ಒರಿಯೇ ಇಪ್ಪುನು ಮೊಬೈಲ್ ಡವು ಗೋಸ್ಟ್ ಡಿಟೆಕ್ಟರ್ ಪಂಡದ ಒಂಜಿ ಬರ್ಪುನು ಫೇಕ್ ಹೆಂಗೆ ಗೊತ್ತುಂಡು ಅಂಡಲ ಒಂಜಿ ಗಮ್ಮತ್ತು ಮಲ್ಪುಗ ಟೈಮ್ ಪಾಸ್ ಅವರ್ಚ ಕಾಂಡ ಮುಟ್ಟ ಬೊಕ ಎಂಚಿನ ಮಲ್ಪುನು ನಿದ್ರೆ ಅಂತೂ ಮುಲ್ಪ ಬಿಲ್ಕುಲ್ ಬರಂದು ಜತ್ತನ ಅಲ್ಪಲ ಬರಿಟ್ ಬರ್ತದೆ ಪೆರ್ಮರಿ ಜತ್ತನಲ್ಲ ಹೆಂಗೆ ಗೊತ್ತಾವಂದು ಅಂಚ ಅನ್ಬ ಕವೆನ್ಲ ಗಟ್ಟಿ ಬತ್ತೊಂದು ಜಪ್ಪೆ ಬಾರೆ ನಿದ್ರೆ ಕನ್ನಡ ಅಂಚನೆ ನೆಟ್ಟನೆ ಒಂತ ದುಂಬು ಬಣ್ಣಾಗ ಅಪ್ಪ ಕುಂಟಾರ್ದರ ಮಾತ ಬರ್ಪೇರು ಕೆಲವು ಜನ ಅಂಚ ಕುಂಟ ಅರ್ಧನ ಪಂಡ ಅರ್ಧೊಲಿ ಅಂಡ ವಿಷಯ ಎಂಚಿನ ಪಂಡ ಐತಲ ಅಂಚನೆ ಇತ್ತ ಸಾಬುಂದ ನೀರು ಗೀರು ಪೂರ ಎಂಕಲ್ ಇತ್ತ ಬುಡ್ಪ ನೀರಿಡು ಅವೆಂಚಿನ ಪುನಡ ಈ ನೀರು ಇಪ್ಪುನ ಮೀನು ಅವಡು ಇಜ್ಜಿನ ಈ ನೀರು ಇಂಚ ದುಂಬು ಪೋದಲ್ಪಲ ಒಂಜಿ ಸ್ಟಾಕ್ ಒಂಜಿ ಬರಿಟ್ ಮೀನಿ ಅವನಿತ್ತೆ ಕಾಡ್ದ ಪ್ರಾಣಿಲ ಅವಡು ಬೇತೆ ಎಂಚೆಂಚಿನ ಪೂರ ಪರ್ಪುಂಡು. ಅಂಚ ನಮ್ಮಡ್ದ ಹತ್ರ ಪೊಕ್ಕಡ ಐಕ್ಲೆ ಪ್ರಾಣಿಲೆ ತಾಯಪ್ಪ ಅದ್ರತೆ ಒಂದಿತ್ತೆ ಎಂಕಲ್ನ ಒಂದಿತ್ತೆ ಪ್ರಾಣಿಲೆದ ಇಲ್ಲಿ ಇತ್ತ ತೂವರ ಪೋಂಡಿತ್ತೆ ಪಾಡಿ ಕಾಡು ಪೂರ ಮಲ್ಪ ಇಪ್ಪುನ ಪ್ರಾಣಿಲೆಗೆ ಎಂಕಲ್ ಪೊಕ್ಕಡೆ ಬತ್ತು ಉಪದ್ರ ಮಲ್ತುಂಡ ಅವು ಎಂಚಿನ ಮಲ್ಪುಂಡು ಇತ್ತೆ ತೂತಾರೆ ಎಂಚಿನ ಕಾಡು ಪ್ರಾಣಿ ನಾಡಿಗೆ ಪೂರ ಕಾಡಾನೆ ದಾಳಿಗೆ ಅವುಗೆ ಒಂದಿಗೆ ಪೂರ ಎಂಚಿನ ಸಂಕಬಸನ ಕಾಡಾನೆ ದಾಳಿ ಎಂಚಿನ ಐತ ಅಲ್ಪ ಪಾಡಿರ್ಬೋದಲೆ ಎಂಕ್ಲೆಂಚ ಪೂರ ಬೈದ ಅಂಡ್ಲ ಅವ್ಲು ಪೋದು ಎಂಕ್ಲೆಂಚಿನ ಮಲ್ಪುಂಡು ಐಕ್ಲೆಗ್ ಉಪದ್ರ ಮಲ್ಪುನು ಐತ ಮುಟ್ಟಬೋದು ಫೋಟೋ ದೆಪ್ಪುನು ಅವಡು ಇಜ್ಜಿನ ಅಲ್ಪ ಎಂಚಿನ ಈ ಒಂದು ತೂದಿಪ್ಪಾರು ಎಂಚಿನ ಗೊತ್ತನೆ ಜಂಗಲ್ ಸಫಾರಿ ಪಂಡದು ಅವು ಎಂಚಿನ ಪೊಕ್ಕಡೆ ಒಂದು ಜೀಪುಡು ಪೂರ ಪೋಪುನು ಕಾಡುಗೆ ಪೋದು ಐಕ್ಲೆ ಮತ್ತು ಐತ ಫೋಟೋ ಪೂರ ದೆಪ್ಪುನ್ಗೆ ಹಾರ್ನ್ ಪೂರ ಪಾಡ್ನುಗೆ ಅವು ಎದುರು ಅಡ್ಡ ಬತ್ತನ ಪೊಕ್ಕಡೆ ದಾಯಗ ಅವು ಮತ್ತೆ ಬೋಡೆ ಅಡೆ ಪೂರ ಪೋದು ಐಕ್ಲೆ ಉಪದ್ರ ಮಲ್ಪುನು ಮುಟ್ಟಬೋದು ಫೋಟೋ ದೆಪ್ಪುನು ಪೂರ ದಾಯಗ ಅವೆನ್ ದೂರಡೆ ಇಂಚ ತೂಯರ ಅಂಡು ಖುಷಿ ಅಂಡು ಸೀದ ಬಲ್ಲೆ ಬೊಕ್ಕ ಎಂಚಿನ ಪಂಡ ಕೆಲವು ಜನ ಐಕೆ ತಿಂಡಿ ಪೂರ ಕೊರ್ಪುನು ತಿಂಡಿ ಪಂಡ ಐಕ್ಲೆ ಕಾಡು ತೆಕ್ಕುನ ತಿಂಡಿ ಅಥವಾ ಬೆಟರ್ ಗೊತ್ತುಂಡೆ ಸತ್ಯಲ್ಲ ಎಂಚಿನ ಎಂಕಲ್ ತಿನ್ಪುನ ಫುಡ್ ಒವ್ವು ಇಜ್ಜಿ ಕೆಮಿಕಲ್ ಕೆಮಿಕಲ್ ಇಜ್ಜಂದ ಫುಡ್ ಒವ್ವು ಉಂಡಿತ್ತೆ ತೂರ ಪಂಡ ಪೂರ ಬುಡ್ದು ಎಂಕ್ಲೆ ತಿಕ್ಕುನ ಅರಿ ಸಮೇತ ಕೆಮಿಕಲೈಸ್ಡ್ ಐಟ್ ಪಂಡ ಎಂಚಿನ ಪೂರ ಇತ್ತಿನ ಕೆಮಿಕಲ್ ಗಿಮಿಕಲ್ ಪೂರ ಪಡುವರು ಎಂಕ್ಲೆಗಂತೂ ಫ್ರೆಶ್ ಫುಡ್ ತಿಕ್ಕುಜಿ ಪೂರ ಕೆಮಿಕಲೈಸ್ಡ್ ತಿಕ್ಕುನು ಐಕ್ಲೆಗಂಡ ಒಂಚೂರು ತಿಕ್ಕೊಂದುಂಡು ಅವೇನು ಪೊಕ್ಕಡೆ ಎಂಕ್ಲೆ ಕೂಡ ಪೋದ ಐಕ್ಲೆ ಕೆಮಿಕಲ್ ಕೊರ್ಪುಂಡು ಅವು ಎಡ್ಡೆ ಎತ್ತತೆ ಅಂಚ ಐಕ್ಲೆ ಐತಾತಿಗೆ ಇಪ್ಪಡು ಐತ ಎಲ್ಲಾಡು ಉಂಡು ಎಂಕ್ಲೆ ಎಂಕ್ಲನ ಆತಿಗೆ ಇಪ್ಪುಗ ಒಂಜಿ ವೇಳೆ ಎಂಕ್ಲೆ ಇಂಚನೆ ಬತ್ತುಂಡಲ್ಲ ಒಲ ಒಂಜಿ ಪ್ಲೇಸ್ ಎಂಕ್ಲನಾತಿಗೆ ಕುಲ್ಯನ ಲಕ್ಯನ ಸೀದಾ ಪೋಯನ ಕಜವು ಪೂರ ಪಾಡೊಡ್ಚಿ ಕಜವು ಅವಡು ಪ್ಲಾಸ್ಟಿಕ್ ಅವಡು ಓಲ ಪಾಡೊಡ್ಚಿ ಉಪದ್ರ ಒಂಜಿ ಮಲ್ಪೊಡ್ಚಿ ನಿಕಲ್ನ ಪೂರ ಎಂಚೆಂಚಿನ ಐಟಮ್ ಕೊನತಾರು ಪ್ಲಾಸ್ಟಿಕ್ ಅವಡು ಎಂಚಿನಲ್ಲ ಅವಿನ ಅಂಚನೆ ಮಡ್ತದು ನಿಕಲ್ನ ಚೀರವಡ ಇಜ್ಜಿನ ಪಾಕೆಟ್ ಅಲ್ಪ ಒಂಜಿ ಪಾಡು ರಯ್ಯ ದಾದನ್ಪರ ದುಂಬು ಪಯ್ಯ ನಿಕ್ಲೆ ಒಂತೆ ಎಡ್ಡೆಡ್ಡೆ ಪ್ಲೇಸ್ ಉಂಡು ತಜ್ಪ ಎಡ್ಡೆಡ್ಡೆ ಪ್ಲೇಸ್ ಪಂಡ ಎಂಚನೆ ಪಾಡಿಯೆ ಅಣ್ಣ ಮಾತ್ರ ಅಪ್ಪುಜಿ ಒಂದು ಬ್ಯಾಗ್ದ ದುನ್ನ ಅಂಡು ಮಾರೆ ಇತ್ತೆ ಅಡೆ ಮುಟ್ಟ ಪೋನ ಇನ್ನ ಬೆರ್ಕೋಲ್ ತುಂಡಪ್ಪುಣ ಅಂತ ಅಬ್ಬೋ ಐಕೆ ತಕ್ಕೊಂದೊಂಜಿ ಮಾರೆ ಎನ್ನ ಹಾಂಕರೋಡು ಬತ್ತೀನಿ ನಾನು ಸತ್ಯಲ್ಲ ಎನ್ನ ಅಮ್ಮ ಪಂಡೇರು ಪೋರ್ಚಿ ಪೋರ್ಚಿ ಪಂಡಿದು ಅಬ್ಬೋ ಇಲ್ಲದೊಂಜಿ ನಾಲ್ ಬಾಜನಲ್ಲ ತೊಂಬೊಂದು ಇದೆ ನೆಟ್ಟು ಅಮ್ಮ ಗೊತ್ತಿಜ್ಜಿ ಗೊತ್ತಣ್ಣ ಎಂಕ ತೊರ್ಪೇರು ಸೊಂಟ ಪೊಡಿ ಅವು ಎನ್ನ.
ಅಂಚ ಮಕ್ಕದಾಲಿಜ್ಜಿ ಅಮ್ಮ ಬಂಡೇರು ತೋಟದ ಬರೀಟೆ ಇಪ್ಪೊಡು ಅಂಡೇರು. ತೋಟದ ಬರಿ ಪಂಡ ಮುಲ್ಪನೆ ಇಲ್ಲ ಕೈತಲ್ಲ ಅಲ್ಪಡ್ದು ಒಂಜಿ ಚೂರು ಎದುರು ಪೋಂಡ ಅಡೆಗೆ ಬತ್ತು ಪೊಡಿ ಮಲ್ಪ ಬಂಡೇರು. ಏತ್ ಬಂಡಲ ಇಲ್ಲ ಪೇರೆಂಟ್ಸ್ನಾಗ್ಲಿ ಒಂಚೂರು ಮೋಕೆ ಜಾಸ್ತಿ ಇದೆ ಅದು ಅನ್ಪಾರೆ. ಅಂಚ ಏತೇ ಮಲ್ಲ ಅವಡು ಅಪ್ಪಗ್ ಎಲ್ಲಿಯ ಬಾಲೆನೆ ಅಂಕಲ್ ಅದೇ ಪಪ್ಪ ಮನೆಕ್ಲಿಗೆ ಅಂಚನೆ ಎಲ್ಲಿಯ ಬಾಲೆನೆ ಏತು ಮಲ್ಲ ಅಂಡಲ ಅಕ್ಲು ಪನ್ನೊಂದಿಪ್ಪರೆ ಜಾಗ್ರತೆ ಮಲ್ಪ ಮಗ ಅಂಚ ಮಲ್ಪ ಇಂಚ ಮಲ್ಪ. ಯಾನ್ ಸೀದಾ ಇಂಚ ಪಾಡಿದಂಚ ಬೈದೆ ಮಸ್ತ್ ದೂರ ಬೈದೆ ಇತ್ತೆ ದೂರ ಪೋಂಡ ಎಲ್ಲಿ ಮುಲ್ತುರ್ದು ಒಂಜಿ ರಡ್ಡಿ ಒಂಜಿ ಒಂಜರೆ ಕಿಲೋಮೀಟ್ರ್ ಒಂದು ಗೊತ್ತು ಜಂಕ್ಲ ಲದ್ದು ಜೊತೆ ಅನ್ಲ ಇಂಚ ಕುಡರ ಲತ್ತು ತೂಪೆ ಒಂದೇ. ಎಂಚಿನ ಹೊತ್ತುಂಡೆ ಯಾನ್ ಫಸ್ಟ್ ಈ ಹಿಂದಿ ಹಿಡ್ದು ಅದನ್ನ ಮಲ್ಪ ಒಂಚೂರು ರನ್ ಆಪುಂಡು ಬೊಕ್ಕ ಬೇಗ ಸಬ್ಸ್ಕ್ರೈಬರ್ಲ ಆಪುಂಡು ಬೊಕ್ಕ ಎಂಕ್ಲ ವಾಚ್ ಟೈಮ್ಲ ಜಾಸ್ತಿ ಆಪುಂಡು ಇಂಥ ಕಾಸು ಮಲ್ಪೊಲಿ ಯೂಟ್ಯೂಬ್ಡು. ಆ್ಯಕ್ಚುಲಿ ನಾನು ಫಸ್ಟಿಗೆ ದಿನ ಅಂಚ ಹಿಡ್ದು ಬೊಕ್ಕ ಎಂಕ್ ಗೊತ್ತಾಂಡೆ ಎಂಚಿನ ಗೊತ್ತುಂಡೆ ಕಾಸು ಇನಿ ಬರ್ಪುಂಡು ಎಲ್ಲ ಬರ್ಪುಂಡು ಗೊತ್ತಾಂಡೆ. ಅಂಡ ಎಂಚಿನಲ್ಲ ಅವಡು ಸ್ಟಾರ್ಟ್ ಮಲ್ಪನಾಗ ತುಲೆ ಎಂಕಲ್ನ ಊರು ಎಂಕಲ್ನ ಭಾಷೆ ಎಂಕಲ್ ನಾನೆಲ್ಲ ಗೊತ್ತಾಂಡೆ ಒಂದು ಅಂಚ ಎಂಕಲ್ನ ಭಾಷೆಡು ಎಂಚಿನ ಎತ್ತಿನಲ್ಲ ಶುಭ ಕಾರ್ಯ ಎಂಚಿನ ಎತ್ತಿಂಡಲ್ಲ ನಮ್ಮ ಊರ್ದ ಲೋಕಲ್ ಭಾಷೆ ಹಿಡ್ದೆ ಸ್ಟಾರ್ಟ್ ಆವಡು ಗೊತ್ತಾಂಡೆ. ಬೊಕ್ಕ ಎಂಚಿನ ಒಂದು ಪಂಡ ನೆಕ್ಸ್ಟ್ ಕನ್ನಡಡ್ಲ ಮಲ್ಪೆ ಪಂಡ ಎಂಕಲ್ನ ತುಲಿತ ಕುಂದಾಪುರ ಭಾಗಡ ಅವಡು Udupi ಡು ಕೆಲವು ಜನ ಒಲ್ಲೇರು ಪಂಡ ಕನ್ನಡದಕಲು ಐಟ್ ಕೆಲವು ಜನ ಪನ್ಪೇರು ಎಂಕ್ಲೆಗ್ಲ ತುಳು ಕಲ್ಪರ ಮತ್ತು ಆಸೆ ಉಂಡು ಅಂಡ ದಾದ ಮಲ್ಪುಂಡು ಬರ್ಪುಜ್ಜಿ ಚಜ್ಜ ಬರ ಪನ್ಪೇರು. ಅಂಡ ಅಕ್ಲೆಗ್ ಈತ ಮುಲ್ಪ ಸಬ್ ಟೈಟಲ್ ಬರಂದಿಪ್ಪೊಡು ತುಲೆ ಕನ್ನಡಡ್ ಅವೇನು ಓದನ ಗೊತ್ತಾಪುಂಡು. ಅಂಚ ಬೊಕ್ಕ ಕುಂದಾಪುರಡ್ಲ ಕೆಲವು ಜನ ಎನ್ನ ಫ್ರೆಂಡ್ಸ್ನಕ್ಲು ಉಲ್ಲೇರು ಅಕ್ಲೆ ಕುಂದಾಪುರ ಕನ್ನಡ ಮತ್ತು ಅಂಚ ಕುಂದಾಪುರ ಕನ್ನಡ ಎಲ್ಲ ಬರ್ಪುಂಡು. ಅಂಚ ಐಟ್ಲ ನೆಕ್ಸ್ಟ್ ಮಲ್ಪುಗ ಕುಂದಾಪುರ ಕನ್ನಡ ಎಲ್ಲ ವೀಡಿಯೋ ಪೂರ ಮಲ್ಪೆ. ಅಂಚ ಅಕ್ಲೆಗ್ಲ ಒಂಚೂರು ಖುಷಿ ಆವಡು ನೆಕ್ಸ್ಟ್ ಪೂರ ಪೊಯ್ಪು ಇಲಕನೆ ದುಂಪು ಇಲಕನೆ ಇಂಪ್ರೂವ್ಮೆಂಟ್ ಅಂತಂತೇನೆ ಒಂದೇ. ನಂಗೆ ಕುಂದಾಪುರ ಕನ್ನಡವನ್ನು ಬತ್ತೆ ನಿಮ್ಮ ಕುಂದಾಪುರ ಕನ್ನಡದಲ್ಲೂ ವೀಡಿಯೋ ಕೊಡ್ತೆ ಅಕ್ಕ ನೆಕ್ಸ್ಟ್ ಎಲ್ಲ ಕಾಣಿ. ಈಗ ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ ನಮ್ಮ ಬೇರಿನ ಭಾಷೆಯಲ್ಲೇ ಮಾಡುವ ಅಂದೇಳಿ ಗೊತ್ತಾಯ್ತಾ. ಟೆಂಟ್ ಪೂರ ಪಾಡ್ನಾವಂತ ಪೊರ್ತಾವು ಚೂರು ಅಡ್ಜಸ್ಟ್ ಮಲ್ತೊಂಡೆ ಎಂಕ್ ಕುಲ್ರಲ್ಲ ದಾಲ ಇಜ್ಜೆ ನಡ. ಅಂಚ ಟೆಂಟ್ ಉಂಡು ಆಯ್ತು ಒಲಗಿತ್ತೆ ಎಂಕ್ ಪಾಡ್ರೆ ಮ್ಯಾಟ್ ಇಲ್ಲ ಇಜ್ಜಿ ಈಗಿತ್ತೆ ಮ್ಯಾಟ್ ಬದಲ್ಗೆ ತಪ್ಪು ಗಿಪ್ಪು ದಾದನ ಒಂಜಿ ಕತ್ತು ಪಾಡು ಒಂದುಲ್ಲೆ. ಅಂಚ ತೊಂದರೆ ಇಜ್ಜಪ್ಪ ಎಂಕಲ್ನ ದುಂಬುದ ಕಾಲದಕಲ್ ಅಂಚನೆ ಅಕ್ಲೆ ಇಲ್ಲು ಮತ್ತೆ ಎತ್ತಂಡೆ ಎನ್ನ ಅಮ್ಮನಗಲ್ ಮತ್ತು ಆದಾಗ ಫಸ್ಟ್ ಸ್ಟಾರ್ಟಿಂಗ್ ಇಪ್ಪನಾಗ ಆದಾಗ ಬಾರಿ ಒಂಜಿ ಬಡಪತ್ತಿಗೆ ಆದಾಗ ಅದೊಂದು ಬಂಡ ಕುಲ್ರೆ ಇಲ್ಲ ಇಜ್ಜಿ. ಅದಾಗ ನಾಲ್ ಸುತ್ತ ಖಾಲಿ ಒಂಜಿ ತಟ್ಟಿ ಕಟ್ಟದ ಇಜ್ಜಿನ ಒಂಜಿನ ಒಂಜಿ ಸೀರೆದ ತುಂಡುದ ಅದನ್ನೊಂಜಿ ಕಟ್ಟದ ಅಂಚ ಜೀವನದ ಇದನ್ನಕಲ ಅಕಲ್ ಮತ್ತ ಒಂದು ಪ್ಲೇಸ್ ತುಲೆ ಶೋಕಿಜ್ಜ ಅಂಚ ಅಕಲ್ ಮತ್ತು ಆತ ಬಂಗ ಬೈದೇರು. ನಮ್ಮಲ್ಲಿ ಒಂಚೂರು ಖಾಲಿ ಆರಾಮಡ್ದಾಯ ಬದುಕಡು ಎಂಕ್ಲ ಒಂಚೂರು ತೂಕ ಎಂಕ್ಲೆಗ್ ಒಂಚೂರು ಬಂಗ ಪೂರ ಅನುಭವಿಸಿದ್ ಗೊತ್ತಾವಡ್ಚ.
ಅಂಚ ಒಂದು ತೂವರೆ ಪಂಡ ಐತೆ ದೂರ ದಾಲ ಹತ್ತು ಇಂದೆ ಮುಲ್ಪ ತೂಲೆ ಇಂದೆ ಇಂದೆ ನಾನು ಪನ್ನಿ ಸುಳ್ಳು ಇಂದೆ ಮುಲ್ಪ ನೆಲ ತೂಲೆ ತೋಜುಂಡೆ ಇಂದೆ ಕಜವು ಏತ್ ರಾಶಿ ಇಂದೆ ಲೇಸದ ತೊಟ್ಟೆ ಐತ ನೆತ್ತ ಇಂದೆ ಒಂಜೇ ಒಂಜಿ ಜಾಗತಿಕ ಜಡ್ಡದ ಇಂದೆ ಪೂರ ಹಾಳು ಮಲ್ತು ಸೈತದ್ಲಾಂಡೆ. ನಮಕ್ ಅಂಡತೆ ಸತ್ಯಲ ನಮ್ಮ ಮನುಷ್ಯನಾಗಲು ಸುಧಾರುಜಿ ಎಂಚಿನ ಮಂಡ ಯಾನಿತ್ತ ಪನೊಂದಿಲ್ಲ ಗೊತ್ತಂಡೆ. ಅಂಡ ಎಂಚಿನ ಮಂಡ ಎನ್ನಾರ್ದು ಒರಿಯರ್ದು ಒಂದು ಚೇಂಜ್ ಅವರ ಚಾನ್ಸ್ ಇಜ್ಜಿ ಗೊತ್ತಂಡೆ. ಈಗ ನಿಖಲ್ ಮಾತೆರ್ಲ ಒಟ್ಟಾಂಡ ಒಂದು ಮಾತ ಆಪುಂಡು ಆಪು ಜಿಂದಿಜ್ಜಿ. ಬೊಕ್ಕ ಎಂಚಿನ ಅಂದ್ ಪಂಡ ವೀಡಿಯೋ ತೂಪುನೈಟ್ ಎಂಚಿನ ಯಾನ್ ಒಂದು ಮಾತ ಪಂಡೆ ಅಂಚ ನಿಕ್ಲೆ ಬೋರ್ ಅಂಡ್ ಒಂದು ವೀಡಿಯೋ ಯಾನ್ ಎಂಚಿನ ಮಲ್ಲ ಮಲ್ಲ ಪಾಠ ಭಾಷಣ ಮಾತ ಮಲ್ಪೆ ಅಂಚನಂಡ ಡೈರೆಕ್ಟ್ ಡಿಸ್ಲೈಕ್ ಮಲ್ಪೊಲಿ, ಡಿಸ್ಲೈಕ್ ಮಲ್ಪೊಲಿ ದಾಲ ಬೇಜಾರಿಜ್ಜಿ ಅಂಕ ಒಂದೇ. ಬೊಕ್ಕ ಅಂಚಲ ನಿಕ್ಲೆ ಇಷ್ಟ ಅಂಡ್ ಇಜ್ಜಿನ ನಿಕ್ಲೆಡ್ಲ ಒಂಜಿ ಎಲ್ಲೇ ಚೇಂಜಸ್ ಆವೊಡು. ನಿಕ್ಲೆ ಇಂಚ ಮಾತ ನನ್ನ ಕಜವು ಪೂರ ದಕ್ಕುಜಾರು ಅಲ್ಪ ಒಲ್ಲ ಇತ್ತೆ ಇಂಚ ಪಾಡಿದ ಪ್ಲೇಸ್ ಇಜ್ಜಿನ ಒಲ್ಲ ತಿಕ್ಕಂಡ ಕಜವು ಪೂರ ನಿಕ್ಲೆ ಒಂಚೂರು ದೆತ್ತದ ಬರಿ ಪಾಡೋರು. ಅವು ನಮ್ಮನ ಊರ್ದಕ್ಲೆ ಒಂಚಿ ದಾದ ನಮ್ಮನ ಊರ್ದಕ್ಲೆ ಒಂಚೂರು ಪಂಡಲ ಕೇನ್ವೇರು ಗೊತ್ತಂಡೆ. ಪೂರಕ್ಲ ಒಂಜೆಲ ಕೆಪ್ಪುಜೇರು ಐಟ್ ಎಡ್ಡೆಕಲ್ಲ ಮಸ್ತ್ ಜನ ಉಲ್ಲೆರ್. ಅವಲ ನಮ್ಮ ಊರುಡು ಸ್ಪೆಷಲಿ ಪನ್ನೊಡುಂದಿಜ್ಜಿ, ನಮ್ಮ ಊರುಡು ಹೊರ ಪಂಡ ಅರ್ಥಪನಕ್ಲೆ ಜಾಸ್ತಿ ಜನ ಇಪ್ಪುಂಡು ಗೊತ್ತಂಡೆ. ಅಂಚ ನಿಖಿಲ್ಲ ಅಂಚ ಮತ್ತೆ ಕ್ಲೀನ್ ಮಲ್ಪಾರ ಬಂಡದು ಇಚ್ಚಿನ ಇಂಚ ಕಜವು ಪೂರ ದಕ್ಕುಜಾರ್ ಬಂಡದು ಒಂಜಿ ಭರವಸೆ ಗೊತ್ತಂಡೆ. ಬೈಕ್ ಹಾಕ್ಯ ನಾನು ಬಡ ಬಡ ಅಡ್ಡೆ ಪೊಡರ್ಚಿ ಅಂಚ ನಿಖಿಲ್ ಅಂಚ ಮತ್ತೆ ಗಲೀಜು ಮಲ್ಪಾಯಾರ ಹೆಂಗೆ ಗೊತ್ತುಂಡು. ಅಂಚ ಯಾನ್ ಪನ್ನೆ ನಿಕ್ಲೆಗ್ ಎರೆಗ್ಲ ಇಷ್ಟ ಆಯ್ಜಿಂದಂಡ ಡೈರೆಕ್ಟ್ ಡಿಸ್ಲೈಕ್ ಮಲ್ಪಲೆ ಒಂದೇ ನಂಗೆ ಐಟ್ ದಾಲ ಬೇಜಾರಿಜ್ಜಿ. ದಯಪಂಡೆ ಅಂದಲ ಹಾಳಿಗೆ ಬನ್ನಿ ಎತ್ತು ದಯ ಗೊತ್ತಂಡೆ ತುಲೈತೆ ಎಂಕ್ಲೆಗಿತ್ತೆ ಗೊತ್ತೊಂದುಂಡು ರೋಗ ಗೀಗ ಪೂರ ಬರೊಂದು ನಿಕ್ಲೆ ಗೊತ್ತುಂಡತ್ತ ರೋಗ ಪೂರ ಬರೊಂದು ನಿಕ್ಲೆ ತೂತಾರೆ ಇತ್ತೆ ಪ್ರೆಸೆಂಟ್ ಇತ್ತೆ ಕೊರೋನಾ ಉಂಡು ಗೊತ್ತಂಡೆ. ಅಂಚ ಬೊಕ್ಕೊಂಜಿ ವಿಷಯ ಎಂಚಿನ ಪಂಡ ಎಂಕ್ಲೆ ಇತ್ತ ಒಂದು ಜಾಸ್ತಿ ಗೊತ್ತಾಪುಜಿ ದಾದನ್ ಪಂಡ ಎಂಕ್ಲೆ ನೆಕ್ಸ್ಟ್ ಜನ್ರೇಷನ್ ದಾಗಲು ಬರ್ಪೇಳ್ತಾರೆ ಅಕ್ಲೆಗ್ ಒಂದು ಮತ್ತ ಭಯಂಕರ ಭಯಂಕರ ಉಪದ್ರ ಪುಂಡುತ್ತಾರೆ. ನೆಕ್ಸ್ಟ್ ಜನ್ರೇಷನ್ ದಕ್ಲೆಗ್ ಇಂಚ ಬದುಕರೆ ಅಕ್ಲೆಗ್ ಪೂರ ಬುಡ್ದುಂಡತ್ತೆ ಒಂಜಿ ಕರೆಕ್ಟ್ ಒಂಜಿ ಉಸಿರಾಟ ಉಂಡತ್ತೆ ಒಂಜಿ ಆಕ್ಸಿಜನ್ಲ ಸರಿಕಟ್ಟು ತಿಕ್ಕಂದು ಆತು ಪೊಲ್ಯೂಷನ್ ಮಲ್ತು ಪಾಡೊಂದಿಲ್ಲ ಎಂಕ್ಲೆ ಪೂರಲ. ಏತೇತ್ ಮಲ್ಲ ಮೆಗಾ ಫ್ಯಾಕ್ಟ್ರೀಸ್ಗೆ ಇತ್ತ ನೆತ್ತ ಪುಗೆಗೆ ಬೊಕ ಫ್ಯಾಕ್ಟ್ರಿದ ನೀರ್ಲೆನ್ ಮತ್ತೆ ಇಂಚ ತೋಡುಗ ಅವಡು ಇಜ್ಜಿಂಡ ಬೇತೆ ಒಲ್ಲ ಮಲ್ಲ ಮಲ್ಲ ತುದೆಕ್ ಮತ್ತೆ ಬುಡ್ಪುನ್ಗೆ ಇಂದೇ ಇಂಚ ಪ್ಲಾಸ್ಟಿಕ್ ಮತ್ತೆ ದಕ್ಕುನು ಒಯ್ಕೆ ಎಂಕ್ಲ ಒಂಜಿ ಟೈಪ್ಡ್ ಕಾರಣ ಅಪ್ಪ ಅಂಚ ಪೂರ. ಅಂಚ ಎಂಕಲ್ ಒಂಚೂರು ಅವೆನ್ ಕಂಟ್ರೋಲ್ ಮಲ್ಪೊಡಪ್ಪುಂಡು ಒಂದೇ. ಅಂಚ ಬೊಕ್ಕೊಂಜಿ ಎಂಚಿನ ಉಂಡು ಟೆಂಟ್ ಪಾಡ್ರೆ ಜಾಗ ನಡ್ದು ಬತ್ತೆ ಅಂಡ ಮುಲ್ಪ ಒಂಜಿ ಟೈಮ್ ಎಂಚಿನ ಉಂಡು ಅಲ್ಪ ಅಲ್ಪ ಒಂಜಿ ಓಪನ್ ಪ್ಲೇಸ್ ಇತ್ತುಂಡು. ಅಂಡ ಇತ್ತೆ ಎಂಕ್ ಡೌಟ್ ಮುಲ್ಪ ಏರ್ಲ ಬರ್ಪುಜಾರ ಅಂದ್ ಮರ ಪೂರ ಕಡ್ಪರೆ ಇಂದೆ ತುಲಿ ಫುಲ್ಲು ಬಲ್ಲಲಾಗಾತಂಡು. ಅಂಚ ದುಂಬು ಅಲ್ಪ ಎಲ್ಲ ಇಂಚನ ಇತ್ತುಂಡು ಅಲ್ಪ ಪೂರ ಕೆಲವು ಗೌರ್ಮೆಂಟ್ ತಗುಲು ಮತ್ತು ಕಾಡು ಮತ್ತು ಕಟ್ತೇರು ಕೆಲವು ಮತ್ತ ಒಂಜಿ ಬಾರಿ ಬೇಜಾರಂಡು ಪಂಡ ಎಂಕಲ್ ಮತ್ತು ದುಂಬು ಮುಲ್ಪ ಎಲ್ಲಿ ಇಪ್ಪುನಾಗ ಮತ್ತು ಮರ ಕೋತಿ ಅವು ಒಂದು ಪೂರ ಗೊಬ್ಬರ ಬರಂತ ಅದೇ ಮುಲ್ಪ ಮಲ್ಲ ಪಾಡಿ ಆಂಡಲ ಆದಾಗ ಒಂಜಿ ಎಂಚಿನ ಉಂಡ ಈ ಪಾಡಿದಲೆ ಬನ್ನಾಗ ಒಂಜಿ ಎ ಸಿ ರೂಮಿಗೆ ಪೊಗ್ಗಿಲಕ್ಕ ಆತ್ಲ ಕೋಲ್ಡ್ ಒಂದಿತ್ತು ಇತ್ತೆ ತುಲೆ ಈತ್ ಮಲ್ಲ ಕಾಡು ಇತ್ತಲ್ಲ ಇಂದೆ ಬೇಗತ್ತೆ ಜತ್ತೊಂದುಂಡು ಗೊತ್ತಂಡೆ ಪೂರ ಎಂಕಲ್ನ ಎಫೆಕ್ಟ್ ಗೊತ್ತಂಡೆ. ಒಂದು ಪ್ಲೇಸ್ ಇಂಚುಂಡು ಟೆಂಟ್ ಪಾಡ್ ರೆಡ್ ಉಂಡೆ ತುಲೆ ನೆಲಗಿಲ್ಲ ಪೂರ ರೆಡ್ ಐಜ ಹಾಂ ಶೋಕುಂಡತ ನೆಟ್ಟನೆ ಪಾಡ್ಗ ಅಂಚಂಡ ಅಂಚ ಬೊಕ್ಕ ತೂವರೆ ಪಂಡ ಪ್ಲೇಸ್ ಸ್ವಲ್ಪ ಎಡ್ಡೆ ಉಂಡು. ಅಂಡ ಒಂದು ಪ್ಲೇಸ್ ಮಾತ್ರ ಮಸ್ತ್ ಲೈಕ್ ಅಂಡ್ ಅದಲ್ಲ ಉಂಡೆ ಒಂದು ಪ್ಲೇಸ್ ಮಸ್ತ್ ಲೈಕ್ ಅಂಡ್ ಮತ್ತೆ ಕ್ಯಾಂಪ್ ಫೈರ್ಲ ಪಾಡೊಲಿ. ಬೊಕ್ಕ ಜಾಸ್ತಿ ದಾಲ ನೀರ್ಲ ಪೂರ ಅಂದ್ ಮಿತ್ತ್ ಮರ ಉಂಡು ತುಲೆ. ಅಂಚ ಅಂಚ ಆನ ಚೂರು ರೆಸ್ಟ್ ಮಲ್ಪೆ. ಬೊಕ್ಕ ಇನ್ ಚೂರು ಅಮ್ಮ. ಇದೆ ಎಡ್ತಲೆ ಇನ್ನು ಬ್ಯಾಗ್ ತಜಂಡೆ ಐತ ಬೇರೆ ಅವು ಟೆಂಟ್ದ ಐಟಮ್ಸ್ ಪೂರ ಉಂಡು. ಟೆಂಟ್ ಬಿಲ್ಡ್ ಮಲ್ಪುನಲ್ಲ ನಿಕ್ಲೆ ತೋಜಾವೆ ವಿಡಿಯೋ. ಐಡ್ ದುಂಬು ನಂಗೆ ಒಂಚೂರು ಬ್ರೇಕ್ ಬೋಡು ಅಂದೆ.